ಈ ಕಾರ್ಮಿಕ ಎಂದರೆ ಯಾರು? ಈ ಕಾರ್ಮಿಕ ದಿನಾಚರಣೆಯ ಹಿನ್ನೆಲೆಗಳೇನು? ಭಾರತದಲ್ಲಿ ಇದು ಹೇಗೆ ಆರಂಭಗೊಂಡಿತು? ಈ ಎಲ್ಲ ವಿಷಯದ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಸಂದೀಪ್. ನಮ್ಮ ದೇಶದ ಪ್ರಗತಿಯಲ್ಲಿ ಶ್ರಮಿಕ ವರ್ಗದ ಪಾತ್ರ ಅತ್ಯಂತ ಮಹತ್ವದ್ದಾಗಿದೆ. ನಮ್ಮ ಸುತ್ತಮುತ್ತಲೂ ಅದೆಷ್ಟೋ ಜನ ಶ್ರಮವಹಿಸಿ ಕಷ್ಟಪಟ್ಟು ದುಡಿಯುತ್ತಿದ್ದಾರೆ. ನಾವು ತಿನ್ನುವ ಅನ್ನದಿಂದ ಹಿಡಿದು ತೊಡುವ ಬಟ್ಟೆ, ನಾವು ಹಾಕುವ ಚಪ್ಪಲಿ, ಓದುವ ಪುಸ್ತಕ, ಬರೆಯುವ ಪೆನ್ನು, ಓಡಾಡಲು ವಾಹನ, ಹೀಗೆ ನಮ್ಮ ಅಗತ್ಯತೆಗಳನ್ನು ಪೂರೈಸುವ ಅನೇಕ ವಸ್ತುಗಳು ನಮಗೆ ಸುಲಭವಾಗಿ ಸಿಗುತ್ತಿವೆ ಅಂದರೆ ಅದರ ಹಿಂದೆ ಅದೆಷ್ಟೋ ಕಾಣದ ಕೈಗಳ ಪರಿಶ್ರಮ ಮತ್ತು ಅವರ ಬೆವರಿನ ಹನಿ ಇದೆ. ಹೀಗಾಗಿ ಸಮರ್ಪಣಾ ಮನೋಭಾವದಿಂದ ದುಡಿಯುತ್ತಿರುವ ವಿಶ್ವದ ಎಲ್ಲ ಕಾರ್ಮಿಕ ವರ್ಗಕ್ಕೂ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಹಾಗಾದರೆ ಕಾರ್ಮಿಕ ಎಂದು ಯಾರಿಗೆ ಹೇಳುತ್ತಾರೆ? ಸಾಮಾನ್ಯ ಅರ್ಥದಲ್ಲಿ ಯಾವ ಒಬ್ಬ ವ್ಯಕ್ತಿ ತನ್ನ ದೈಹಿಕ, ಭೌತಿಕ ಅಥವಾ ಮಾನಸಿಕ ಶ್ರಮವನ್ನು ಉಪಯೋಗಿಸಿ ತನ್ನ ದುಡಿಮೆಯನ್ನು ಗಳಿಸುತ್ತಾನೋ ಅಂತಹ ವ್ಯಕ್ತಿಯನ್ನು ನಾವು ಕಾರ್ಮಿಕ ಎಂದು ಕರೆಯುತ್ತೇವೆ. ಒಂದು ದೇಶದ ಆರ್ಥಿಕ ಅಭಿವೃದ್ಧಿ ಮತ್ತು ಸಾಂಸ್ಕೃತಿಕ ಮಾನದಂಡಗಳನ್ನು ಪರಿಗಣಿಸಿದಾಗ ಪ್ರತಿಯೊಂದು ದೇಶದಲ್ಲೂ 60ರಿಂದ 70% ಜನರು ಈ ಕಾರ್ಮಿಕ ವರ್ಗಕ್ಕೆ ಸೇರಿಕೊಂಡಿರುತ್ತಾರೆ. ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯನ್ನು ಪ್ರತಿ ವರ್ಷದ May 1ನೇ ತಾರೀಕಿಗೆ ಯಾಕೆ ಆಚರಿಸುತ್ತಾರೆ? ಇದರ ಹಿನ್ನೆಲೆಯ ಬಗ್ಗೆ ಸ್ವಲ್ಪ ತಿಳಿದುಕೊಳ್ಳೋಣ. ವೀಕ್ಷಕರೇ, 18 ಮತ್ತು 19ನೇ ಶತಮಾನಗಳಲ್ಲಿ ಕೈಗಾರಿಕೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೆಯುತ್ತಿದ್ದವು. ಜಗತ್ತಿನಾದ್ಯಂತ ಕೈಗಾರಿಕಾ ಕ್ರಾಂತಿ ಪ್ರಾರಂಭವಾಗಿರುತ್ತದೆ. ಈ ಸಮಯದಲ್ಲಿ ಎರಡು ವರ್ಗಗಳು ಹೊರಹೊಮ್ಮುತ್ತವೆ. ಒಂದು ಬಂಡವಾಳಶಾಹಿ ವರ್ಗ ಅಥವಾ ಶ್ರೀಮಂತರ ವರ್ಗ, ಇನ್ನೊಂದು ಕಾರ್ಮಿಕ ಅಥವಾ ಶ್ರಮಿಕರ ವರ್ಗ. ಈ ಕಾರ್ಮಿಕ ವರ್ಗ ಯಾರು ಅಂದ್ರೆ ತುಂಬಾ ಕಡುಬಡತನದಲ್ಲಿ ಇದ್ದಂತಹವರು. ಈ ಸಂದರ್ಭದಲ್ಲಿ ಬಂಡವಾಳಶಾಹಿ ವರ್ಗ ಕಾರ್ಮಿಕರ ಮೇಲೆ ದಬ್ಬಾಳಿಕೆಯನ್ನ ನಡೆಸ್ತಾ ಇದ್ರು ಎನ್ನುವುದನ್ನ ನಾವು ಗಮನಿಸಬಹುದಾದ ಸಂಗತಿ. ಪ್ರತಿ ಕಾರ್ಮಿಕನು ದಿನದ 12ರಿಂದ 15 ಗಂಟೆಗಳ ಕಾಲ ಕಾರ್ಖಾನೆಗಳಲ್ಲಿ ಕೆಲಸ ಮಾಡಬೇಕಾಗಿರುತ್ತೆ. ಅಲ್ಲದೆ ವಾರದ 7 ದಿನವೂ ಕೆಲಸ ಮಾಡಬೇಕು. ಯಾವುದೇ ಸುರಕ್ಷತಾ ಕ್ರಮಗಳಿಲ್ಲದೆ ಈ ಕಾರ್ಮಿಕರು ದುಡಿಯುತ್ತಾ ಇರ್ತಾರೆ. ಜೊತೆಗೆ ಮಕ್ಕಳನ್ನು ಕೂಡ ಬಳಸಿಕೊಂಡು ಶೋಷಣೆ ಮಾಡುವ ಹಂತಕ್ಕೆ ಈ ಒಂದು ವರ್ಗ ಬಂದು ತಲುಪಿರುತ್ತದೆ. ಇಂತಹ ಸಂದರ್ಭದಲ್ಲಿ ಅಂತಹ ದೌರ್ಜನ್ಯವನ್ನ ವಿರೋಧಿಸಲು ಕಾರ್ಮಿಕ ಸಂಘಟನೆಗಳು ಧ್ವನಿ ಎತ್ತಲು ಪ್ರಾರಂಭಿಸುತ್ತವೆ. ಈ ಕಾರ್ಮಿಕ ಸಂಘಗಳ ಉದ್ದೇಶ ಏನಾಗಿರುತ್ತದೆ ಎಂದರೆ ಕೆಲಸದ ಅವಧಿಯನ್ನು 12 ಗಂಟೆಯಿಂದ 8 ಗಂಟೆಗೆ ಇಳಿಸಬೇಕು ಎಂಬುದಾಗಿರುತ್ತದೆ. ಈ ಕಾರಣಕ್ಕಾಗಿ ಪ್ರತಿಭಟನೆಗಳು ಪ್ರಾರಂಭವಾಗುತ್ತವೆ.
ಈ ತರಹದ ಪ್ರತಿಭಟನೆಗಳು ನಡೀತಾ ಇರುವಾಗ ಅಮೆರಿಕಾದ Chicago ನಗರದಲ್ಲಿ May 1ನೇ ತಾರೀಕು 1886ರಂದು ಹಲವಾರು ಕಾರ್ಮಿಕ ಸಂಘಟನೆಗಳು ಹಾಗೂ ಒಕ್ಕೂಟವಲ್ಲದ ಕಾರ್ಮಿಕರು ತಮ್ಮ ಕೆಲಸವನ್ನ ಬಿಟ್ಟು ಪ್ರತಿಭಟನೆಗಳಲ್ಲಿ ಬಂದು ಭಾಗವಹಿಸುತ್ತಾರೆ. May 1 ಸಾಮಾನ್ಯ ಮುಷ್ಕರ ಆಗಿರುತ್ತೆ. ಸಾಮಾನ್ಯ ನಡಿಗೆಯಿಂದ ಮುಷ್ಕರ ನಡೀತಾ ಇರುತ್ತೆ. 2ನೇ ತಾರೀಕಿನಂದು ಕೂಡ ಹಾಗೆ ಸಾಮಾನ್ಯವಾದ ಪ್ರತಿಭಟನೆ ರೀತಿಯಲ್ಲಿ ಮುಂದೆ ಸಾಗುತ್ತೆ. ಆದರೆ May 3ನೇ ದಿನಾಂಕದಂದು Chicago ನಗರದ ಪೊಲೀಸ್ ಅಧಿಕಾರಿಗಳು ಈ ಕಾರ್ಮಿಕರನ್ನ ಮತ್ತೆ ಕೆಲಸಕ್ಕೆ ಕಳುಹಿಸುವುದಕ್ಕೋಸ್ಕರ ಅವರ ಮೇಲೆ ಹಲ್ಲೆ ಮಾಡಬೇಕಾಗಿ ಬರುತ್ತೆ. ಅವರ ಮೇಲೆ ಲಾಠಿ ಚಾರ್ಜ್ ಮಾಡಬೇಕಾದಂತಹ ಸಂದರ್ಭ ಒದಗಿ ಬರುತ್ತದೆ. ಆಗ ಶಾಂತಿಯುತವಾಗಿ ಪ್ರತಿಭಟನೆ ಮಾಡುವಂತಹ ಪ್ರತಿಭಟನಾಕಾರರ ಮೇಲೆ ಪೊಲೀಸ್ ಅಧಿಕಾರಿಗಳು ದೌರ್ಜನ್ಯ ಮಾಡುತ್ತಿದ್ದಾರೆ ಅಂತ ತಿಳಿದು ಕೆಲವೊಂದು ಜನ ಮನೆಯಲ್ಲಿಯೇ ಬಾಂಬ್ಗಳನ್ನ ತಯಾರಿ ಮಾಡುತ್ತಾರೆ. May 4ರಂದು Chicago ನಗರದ ಈ ಮಾರ್ಕೆಟ್ ಸೆಂಟರ್ನಲ್ಲಿ ನಡೆಯುತ್ತಿದ್ದಂತಹ ಪ್ರತಿಭಟನೆಯಲ್ಲಿ ಈ ಬಾಂಬ್ಗಳನ್ನ ಹಾಕಲಾಗುತ್ತದೆ. ಕಾರ್ಮಿಕರ ಪ್ರತಿಭಟನೆಯನ್ನು ತುಂಬಾ ಹತ್ತಿರದಿಂದ ದಬ್ಬಾಳಿಕೆಯಿಂದ ಹತ್ತಿಕ್ಕಲು ಪ್ರಯತ್ನಿಸುತ್ತಿದ್ದ ಪೊಲೀಸ್ ಅಧಿಕಾರಿಗಳು ಸಾಯಬೇಕು ಅನ್ನುವ ಉದ್ದೇಶ ಇವರದ್ದಾಗಿರುತ್ತದೆ. ಈ ಮಾರ್ಕೆಟ್ ಹತ್ಯಾಕಾಂಡದ ಬಾಂಬ್ ಸಿಡಿತದಲ್ಲಿ 7 ಜನ Chicago ನಗರದ ಪೊಲೀಸ್ ಅಧಿಕಾರಿಗಳು ಸಾವನ್ನಪ್ಪುತ್ತಾರೆ. ಜೊತೆಗೆ 4 ಜನ ಸಾಮಾನ್ಯ ವರ್ಗದ ಕಾರ್ಮಿಕರು ಕೂಡ ಸಾವನ್ನಪ್ಪುತ್ತಾರೆ. 1886 May 4ರಂದು ನಡೆದಂತಹ ಒಂದು ಸುದ್ದಿ ಇಡೀ ವಿಶ್ವದಾದ್ಯಂತ ಪತ್ರಿಕೆಗಳ ಮೂಲಕ ಪ್ರಕಟಗೊಳ್ಳುತ್ತದೆ. The killing of labours for demanding 8 hours of work day headline ಮುಖಾಂತರ ಇಡೀ ವಿಶ್ವದಾದ್ಯಂತ ಪ್ರಕಟಗೊಳ್ಳುತ್ತದೆ. ವಿಶ್ವದಾದ್ಯಂತ ಕಾರ್ಮಿಕ ಸಂಘಟನೆಗಳು ಅಂದರೆ ಲೇಬರ್ ಯೂನಿಯನ್ಗಳು ತಮ್ಮ ಕಾರ್ಮಿಕರ ಮೇಲೆ ಆಗ್ತಾ ಇರುವಂತಹ ದೌರ್ಜನ್ಯಗಳ ಬಗ್ಗೆ ಮಾತನಾಡುವುದಕ್ಕೆ ಪ್ರಾರಂಭಿಸುತ್ತವೆ. ಹಾಗಾಗಿ ಈ ಪ್ರತಿಭಟನೆ ಶುರುವಾಗಿದ್ದು 1ನೇ ತಾರೀಕು ಆಗಿರುವುದರಿಂದ ಕಾನೂನುಬದ್ಧವಾಗಿ May 1ನೇ ದಿನಾಂಕವನ್ನು ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯನ್ನಾಗಿ ಆಚರಣೆ ಮಾಡಬೇಕು ಎಂದು ಪ್ರಕಟವಾಯಿತು. 1ರಂದು ಏಕೆ ರಜೆ ಘೋಷಿಸುತ್ತಾರೆ ಎಂಬ ಪ್ರಶ್ನೆ ಬರುವುದು ಸಹಜ. ಈ ರಜೆ ಘೋಷಣೆಗೂ ಹಿನ್ನೆಲೆ ಇದೆ. ಅಮೆರಿಕನ್ ಫೆಡರೇಷನ್ ಆಫ್ ಲೇಬರ್ ಅನ್ನೋ ಒಂದು ಕಾರ್ಮಿಕ ಸಂಘದ ಸಹ ಸಂಸ್ಥಾಪಕ ಪೀಟರ್ ಜೆ ಇವರು ಮೊದಲು ಬಾರಿಗೆ 8 ಗಂಟೆಗಳ ಕಾಲ ಕೆಲಸದ ಸಮಯ ಇರಬೇಕು ಎಂದು ಪ್ರತಿಪಾದಿಸುತ್ತಾರೆ. ಒಂದು ದಿನ ಕಾರ್ಮಿಕರಿಗೆ ರಜೆ ಕೊಡಬೇಕು ಎಂತಲೂ ಬೇಡಿಕೆ ಇಡುತ್ತಾರೆ. ಹಾಗಾಗಿ ಈ ನೆನಪಿಗೋಸ್ಕರ May 1 ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯನ್ನಾಗಿ ಆಚರಣೆ ಮಾಡುವುದರ ಜೊತೆಗೆ ಎಲ್ಲರಿಗೂ ಕೂಡ ರಜೆಯನ್ನು ಘೋಷಣೆ ಮಾಡಲಾಗಿದೆ. ಭಾರತದಲ್ಲಿ ಈ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ಹೇಗೆ ಆರಂಭವಾಯಿತು, ಇದರ ಹಿನ್ನೆಲೆಯನ್ನು ಅವಲೋಕಿಸಿದಾಗ Labour Kisan Party of Hindustan ಅನ್ನೋ ಒಂದು ಲೇಬರ್ ಯೂನಿಯನ್ ಅಥವಾ ಕಾರ್ಮಿಕ ಸಂಘಟನೆ ಭಾರತದಲ್ಲಿ ಅಸ್ತಿತ್ವದಲ್ಲಿತ್ತು. 1923ರ May 1ನೇ ತಾರೀಕು ಮೊದಲ ಬಾರಿಗೆ ಭಾರತದಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯನ್ನು ಆಚರಣೆ ಮಾಡುತ್ತದೆ. ಮೊದಲ ಬಾರಿಗೆ ಕೆಂಪು ಬಾವುಟವನ್ನು ಹಾರಿಸುವ ಮೂಲಕ ಕಾರ್ಮಿಕ ದಿನಾಚರಣೆಯನ್ನು ಈ ರೀತಿಯಲ್ಲೂ ಆಚರಿಸಬಹುದು ಎಂದು Labour Kisan Party of Hindustan ಕಾರ್ಮಿಕ ಸಂಘಟನೆ ಪರಿಚಯಿಸಿತು. ಈ ಆಚರಣೆ ಚೆನ್ನೈನಲ್ಲಿ ಮೊದಲ ಬಾರಿಗೆ ನಡೆದಿತ್ತು. ಹಾಗಾಗಿ ಇದನ್ನು ಆ ಸಮಯದಲ್ಲಿ Madras ಡೇ ಅಂತ ಕೂಡ ಕರೆಯಲಾಗುತ್ತಿತ್ತು. ಹೀಗೆ ಭಾರತದಲ್ಲಿ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ 1923ರ May 1ನೇ ದಿನಾಂಕದಂದು ಚೆನ್ನೈನಲ್ಲಿ ಕೆಂಪು ಬಾವುಟವನ್ನು ಹಾರಿಸುವುದರ ಮೂಲಕ ಪ್ರಾರಂಭಗೊಂಡಿತು. ಅದಾದ ಮೇಲೆ ಭಾರತದ ಸಂವಿಧಾನದಲ್ಲಿ ಕಾರ್ಮಿಕರಿಗಂತಲೇ ಹಲವಾರು ನಿಬಂಧನೆಗಳು, ಸವಲತ್ತುಗಳು, ಮೂಲಭೂತ ಹಕ್ಕುಗಳು ಎಲ್ಲವೂ ಕೂಡ ಸೇರಿಕೊಳ್ಳುತ್ತದೆ. ಕಾರ್ಮಿಕರು ಇದರ ಉಪಯೋಗವನ್ನು ಪಡೆಯಬೇಕು, ಇದರ ಬಗ್ಗೆ ತಿಳಿದುಕೊಳ್ಳಬೇಕು ಅನ್ನೋದು ಈ ವಿಡಿಯೋ ರಚಿಸುವುದರ ಉದ್ದೇಶವಾಗಿರುತ್ತದೆ.